ಸಮುದ್ರದ ಅಲೆಗಳನ್ನು ಎದುರಿಸಿ ಆಳ ಸಮುದ್ರದಲ್ಲಿ ಮೀನುಗಾರಿಕೆ ಮಾಡುವುದು ಸವಾಲಿನ ಸಂಗತಿ. ಜೀವದ ಹಂಗು ತೊರೆದು ಮೀನು ಬೇಟೆ ನಡೆಸುವುದು ಸುಲಭದ ಮಾತಲ್ಲ. ಇಂತಹ ಸವಾಲಿನ ಕೆಲಸದಲ್ಲಿ ಮಂಗಳೂರಿನ ಯುವತಿ ಪ್ರಾಪ್ತಿ ಮೆಂಡನ್ ತೊಡಗಿಕೊಂಡಿದ್ದಾರೆ. ಈ ಕುರಿತು ಒಂದು ವರದಿ.
ಮಂಗಳೂರಿನ ಮತ್ಸ್ಯೋದ್ಯಮಿ ಕ್ಯಾಪ್ಟನ್ ಜಯಪ್ರಕಾಶ್ ಮಂಡನ್ ಹಾಗೂ ಕಲಾವತಿ ದಂಪತಿಯ ಪುತ್ರಿಯಾಗಿರುವ ಪ್ರಾಪ್ತಿ ಮಂಗಳೂರಿನ ಮೀನುಗಾರಿಕಾ ಕಾಲೇಜಿನಲ್ಲಿ ಮೀನುಗಾರಿಕೆಗೆ ಸಂಬಂಧಿಸಿದ ಪದವಿ ಪಡೆದಿದ್ದು, ಸದ್ಯ ಅದೇ ಕಾಲೇಜಿನಲ್ಲಿ ಸ್ನಾತಕೋತ್ತರ ಪದವಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ಸತತ ಹದಿನೈದು ದಿನದಿಂದ ಬೆಳಿಗ್ಗೆ ಮೀನುಗಾರಿಕೆಗೆ ತೆರಳಿ ಮೀನು ಬೇಟೆಯಲ್ಲಿ ನಿರತರಾಗಿದ್ದಾರೆ. ಸ್ನಾತಕೋತ್ತರ ಪದವಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದರೂ ತಂದೆಯೊಂದಿಗೆ ಸಮುದ್ರದಲ್ಲಿ ಮೀನುಗಾರಿಕೆಗೆ ತೆರಳಿ ನಿತ್ಯ ಮೀನು ಹಿಡಿಯುವ ಕೆಲಸದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ದೂರದರ್ಶನದೊಂದಿಗೆ ಪ್ರಾಪ್ತಿ ಮೆಂಡನ್, ಪ್ರಧಾನಿ narendra modi ಅವರು ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯನ್ನು ಜಾರಿ ಮಾಡಿದ್ದು, ಇದರಿಂದ ಅನೇಕ ಮಹಿಳಾ ಮೀನುಗಾರಿಕೆಗೆ ಅನುಕೂಲವಾಗಲಿದೆ. ಪ್ರಧಾನಮಂತ್ರಿ ಅವರ ಕಾರ್ಯಕ್ರಮದಿಂದ ಉತ್ತೇಜನಗೊಂಡು ತಾವೂ ಕೂಡ ಮೀನುಗಾರಿಕೆಯಲ್ಲಿ ಸ್ವ ಉದ್ಯಮ ನಡೆಸುವ ಉದ್ದೇಶದಿಂದ ಕಳೆದ ಹತ್ತು ವರ್ಷದಿಂದ ಮೀನುಗಾರಿಕೆ ಮಾಡುವುದರಲ್ಲಿ ತೊಡಗಿಸಿಕೊಂಡಿರುವುದಾಗಿ ಮಾಹಿತಿ ನೀಡಿದರು.
ಪ್ರಧಾನ ಮಂತ್ರಿ ಮತ್ಸ್ಯ ಸಂಪಾದನೆ ಯೋಜನೆಯಲ್ಲಿ ಅದು ಪ್ರೈಮ್ ಮಿನಿಸ್ಟರ್ನವ್ರು ಮಾಡಿದ್ದಾರೆ. ಸೊ ಅದು ತುಂಬ ಫೀಮೇಲ್ಸ್ನವರಿಗೆ ಎಂಕರೇಜ್ ಮಾಡಲಿಕ್ಕೆ ಮಾಡ್ಬೋದು. ನನಗೆ ಸಹ ಅದರಿಂದನೇ ಸ್ವಲ್ಪ ಎಂಕರೇಜ್ ಬಂದಿದೆ. ಈಗ ಅದು ಒಂದು ಪ್ರೈಮ್ ಮಿನಿಸ್ಟರ್ನವ್ರು ಮಾಡಿದಾರಂತ ಅದು ತುಂಬ ಬೆನಿಫಿಷಿಯಲ್ ಆಗ್ತದೆ.
ಕ್ಯಾಪ್ಟನ್ ಜಯಪ್ರಕಾಶ್ ಮೆಂಡನ್, ಸಾಮಾನ್ಯವಾಗಿ ಮಹಿಳೆಯರು ಮೀನುಗಾರಿಕೆಗೆ ತೆರಳುವುದು ತೀರಾ ಅಪರೂಪ. ಅದರಲ್ಲೂ ಯುವತಿಯರನ್ನು ಮೀನುಗಾರಿಕೆಗೆ ಕಳುಹಿಸಿದ ಉದಾಹರಣೆಗಳೇ ಇಲ್ಲ. ಹೀಗಿದ್ದರೂ ತಾವು ತಮ್ಮ ಪುತ್ರಿಯನ್ನು ಕಳೆದ ಹತ್ತು ವರ್ಷಗಳಿಂದಲೂ ಮೀನುಗಾರಿಕೆಯಲ್ಲಿ ತೊಡಗಿಸಿಕೊಳ್ಳಲು ಅವಕಾಶ ಮಾಡಿಕೊಡಲಾಗಿದೆ. ಪುರುಷರಂತೆ ಆಕೆಯೂ ಕೂಡ ಸಮುದ್ರಕ್ಕೆ ತೆರಳಿ ಮೀನುಗಾರಿಕೆಯಲ್ಲಿ ನಿರತರಾಗಿದ್ದಾರೆ ಎಂದರು.
ಸಂಪಾದನೆ ಯೋಜನೆ ತುಂಬ ಇದುಂಟು. ತುಂಬ ಬೋಟ್ ಮಾಡೋರು ಬೋಟ್ ಮಾಡ್ಬೋದು, ಈ ಬೀದಿ ವ್ಯಾಪಾರವರಿಗೆ, ಈ ಡಿಸೇಬಲ್ ಅವರಿಗೆ ಎಷ್ಟೆಲ್ಲ ತುಂಬ ತುಂಬ ಸೌಲಭ್ಯ ಕೊಟ್ಟಿದ್ದಾರೆ. ಹಾಗೆ ಮಹಿಳೆಯರಿಗೆ ಸಹ ಉಂಟು ತುಂಬ ಸೌಲಭ್ಯ. ತಂದೆ ತಾಯಿಗೆ ಹೇಳೋದು, ಮ್ಯಾಕ್ಸಿಮಮ್ ನೀವು ನಿಮ್ಮ ಮಕ್ಕಳಿಗೆ ಪ್ರೋತ್ಸಾಹ ಕೊಡಿ. ಅವರು ನಾವು ಸಮುದ್ರಕ್ಕೆ ಹೋಗುವಾಗ ಅವರಿಗೆ ಇದಾಗ್ತದೆ, ನಾವು ಹೇಗೆ ಕಳಿಸೋದು, ಪುರುಷರು ಮಾಡುವ ಕೆಲಸ ಸ್ತ್ರೀಯರು ಹೇಗೆ ಮಾಡ್ತಾರೆ, ಅದೆಲ್ಲ ಭೇದ ಭಾವ ಇರಬಾರ್ದು.
ಮಂಗಳೂರಿನ ಮೀನುಗಾರಿಕೆ ಕಾಲೇಜಿನಲ್ಲಿ ಸ್ನಾತಕೋತ್ತರ ಪದವಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಪ್ರಾಪ್ತಿ ಮೆಂಡನ್ ಆಳಸಮುದ್ರಕ್ಕೆ ಇಳಿದು ಮೀನುಗಾರಿಕೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಇತರ ಮಹಿಳೆಯರಿಗೆ ಮತ್ತು ಯುವತಿಯರಿಗೆ ಮಾದರಿಯಾಗಿದ್ದಾರೆ.